ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದ ಮೈದಾನ ವಿವಾದಕ್ಕೆ ಸಂಬಂಧಿಸಿದಂತೆ ಇಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿದ ಶಾಸಕ ಎಸ್ಎನ್ ಚನ್ನಬಸಪ್ಪ ವಿಧಾನ ಪರಿಷತ್ ಸದಸ್ಯರಾದ ಡಿಎಸ್ ಅರುಣ್ ಡಾಕ್ಟರ್ ಧನಂಜಯ ಸರ್ಜಿ ಸೇರಿದಂತೆ ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ ಸೇರಿದಂತೆ ಪ್ರಮುಖರಾದವರು ಭಾಗಿಯಾಗಿದ್ದರು ಇನ್ನು ಖಾಲಿ ಜಾಗದ ಕುರಿತು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಎಸ್ಪಿ ಮುತಿನ್ ಕುಮಾರ್ ಹಾಗೂ ಗುರುದತ್ತ ಹೆಗ್ಡೆ ಸೇರಿದಂತೆ ಕಾಲಿ ಜಾಗದ ಕುರಿತು ಗಂಭೀರ ಚರ್ಚೆಯನ್ನ ನಡೆಸಿದ್ರು ಇನ್ನು ಚರ್ಚೆಯ ಬಳಿಕ ಶಾಸಕ ಎನ್ ಚನ್ನಬಸಪ್ಪ ಮಾಧ್ಯಮದವರೊಂದಿಗೆ ಮಾತನಾಡಿದರು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿರುವ ಮೈದಾನವು ಈಗ ಮೈದಾನವೆಂದು ಕರೀತಾ ಇದ್ರು ಆದರೆ ಇದು ಸಾರ್ವಜನಿಕರ ಸ್ಥಳವಾಗಿದೆ ಸಾಕ್ಷಿ ಪುರಾವೆಗಳನ್ನು ಡಿಸಿ ಅವರಿಗೆ ನೀಡಿದ್ದೇವೆ ಎಂದು ಶಾಸಕ ಎನ್ ಚನ್ನಬಸಪ್ಪ ಹೇಳಿದರು ಡಿ ಸಿ ಆಫೀಸಿನ ಎದುಗಡೆ ಇರುವಂಥ ಈದ್ಗಾ ಮೈದಾನ ಅಂತೇನು ಕರೀತಾ ಇದ್ರು ಆ ಈದ್ಗಾ ಮೈದಾನ ಸಾರ್ವಜನಿಕರ ಆಸ್ತಿ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ ಆ ಈದ್ಗಾ ಮೈದಾನ ಯಾರದ್ದು ಆಸ್ತಿ ಅಲ್ಲ ಇದು ಸಾರ್ವಜನಿಕರ ಆಸ್ತಿ ಇದನ್ನು ಯಾವುದೇ ಕಾರಣಕ್ಕೂ ಯಾರು ಅದನ್ನು ಕಬಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಸಾಬೀತ ಕೆಲಸ ಸಾಮಾನ್ಯವಾಗಿ ಸರ್ಕಾರಿ ಸ್ವತ್ತುಗಳನ್ನು ಉಳಿಸುವಂಥ ಕೆಲಸಕ್ಕೆ ಅಧಿಕಾರಿಗಳು ಕೊಡಬೇಕು ಈ ಹಿಂದೆ ಮಹಾನಗರ ಪಾಲಿಕೆಗಳಿಗೆ ಒಂದಷ್ಟು ಸಂಗತಿಗಳು ಆಗೋಗ್ಬಿಟ್ಟಿದೆ ಖಾತೆ ಆಗೋಗ್ಬಿಟ್ಟಿದೆಯಲ್ಲ ಅಂತ ಖಾತೆ ಟೈಟ್ಲ್ ಅಲ್ಲ ಖಾತೆ ಕಂದಾಯಕ್ಕಷ್ಟೆ ಹಾಗಾಗಿ ಖಾತೆಗಳು ಟೈಟ್ಲ್ ಆಗಲಿಕ್ಕೆ ಸಾಧ್ಯ ಇಲ್ಲ ಇನ್ನೂ ಒಂದಷ್ಟು ಸಂಗತಿಗಳು ಅನಕ ಆಗಿದೆ ಅದು ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡಿದೆ ಅವರು ಕೂಡ ಸರಿ ಇದೆ ಗೊಂದಲಗಳನ್ನು ಬಿಡಿಸಿ ಇದರ ಬಗ್ಗೆ ಸರಿಯಾದಂಥ ತೀರ್ಮಾನವನ್ನು ನಾವು ತಗೊಳ್ತೇವೆ ಅನ್ನೋಂಥ ವಿಶ್ವಾಸದ ಮಾತುಗಳನ್ನು ಹೇಳಿದ್ದಾರೆ ಸೊ ಹಾಗಾಗಿ ಆದಷ್ಟು ಬೇಗ ಇಲ್ಲಿರುವಂಥ ಗೊಂದಲಕ್ಕೆ ಒಂದು ಸರಿಯಾದಂಥ ಪರಿಹಾರ ಹೇಳಬೇಕು ಸಾರ್ವಜನಿಕರ ಆಸ್ತಿಯನ್ನು ಬೇರೆಯವರು ದುರುಪಯೋಗಪಡಿಸ್ಕೊಳ್ತಾ ಇರೋ ರೀತಿಯೊಳಗಡೆ ಏನು ಇಲ್ಲಿವರೆಗೂ ವೆಹಿಕಲ್ ಪಾರ್ಕಿಂಗ್ಗಳನ್ನು ಮಾಡಿಕೊಂಡು ಈಗಾಗಲೇ ಆ ಕಾರ್ಯವನ್ನು ಆ ಜಾಗವನ್ನು ಉಪಯೋಗ ಮಾಡಿಕೊಳ್ತಿದ್ದು ಪಬ್ಲಿಕ್ ಪಬ್ಲಿಕ್ ಪರ್ಪಸ್ಸಿಗೆ ಆ ಪ ಸಾರ್ವಜನಿಕರ ಹಿತಾಸಕ್ತಿಯ ಗಮನದಲ್ಲಿಟ್ಕೊಂಡು ಅದು ಮುಂಚೆ ಹೇಗಿತ್ತು ಮೊನ್ನೆ ನಮಾಜ್ ನಡೆಯೋದಕ್ಕಿಂತ ಮುಂಚೆ ಹೇಗಿತ್ತು ಯಥಾಸ್ಥಿತಿಯನ್ನು ಬಿಡ್ಕೊಡ್ಬೇಕು ಅನ್ನೋಂಥದ್ರ ಬಗ್ಗೆ ಆದಷ್ಟು ಬೇಗ ತೀರ್ಮಾನ ತಗೊಂಡು ಅಂತ ಹೇಳಿದರೆ ಅವ್ರು ತಗೊಳ್ಳಿ ನಾವು ಒತ್ತಾಯವನ್ನು ನಾವು ಮಾಡಿದ್ವಿ ಖಾತೆ ಆಗೋದು ಕೂಡ ಸರ್ ಆ ಎರಡು ಸಾವಿರದ ಹದಿನೆಂಟರ ಖಾತೆ ಆಗಿದೆ ಅದು ಕೂಡ ಗಮನಿಸಬೇಕಲ್ಲ ಸರ್ ಅದು ಕೂಡ ಇಲ್ಲಿನ ಮಿಸ್ಟೇಕ್ ಆಯ್ತು ಅಂತ ಹೇಳ್ಬಿಟ್ಟು ಅಂತ ಆ ಮಿಸ್ಟೇಕ್ಸ್ಗಳನ್ನು ಅವ್ರ ಗಮನಕ್ಕೂ ತರ ಪ್ರಯತ್ನ ನಾವು ಮಾಡಿಬಿಟ್ಟಿವಿ ಎಲ್ಲಾಗಿದೆ ಆ ಥರ ಇಲ್ಲಿ ಒಂದಿಷ್ಟು ರೆಕಾರ್ಡ್ ಇದೆ ನಾನು ನಾಳೆ ಈ ಡೀಟೇಲನ್ನು ನಾಳೆ ಬೆಳಗ್ಗೆ ನಿಮ್ಮ ಜೊತೆಗೆ ಸೇರ್ತಾ ಇದ್ದೀನಿ ಅಲ್ಲದನ್ನು ಅಲ್ಲೆಲ್ಲ ತಪ್ಪು ಲೋಪ ಆಗಿದೆಯಾ ಅಂತ ಅದು ಸಾರ್ವಜನಿಕ ಸ್ವತ್ತಾಗಿ ಉಳಿಸಬೇಕು ಅಂಥೇಳಿ ಎರಡು ಥರದಲ್ಲಿ ಒಕ್ಫಿನ ಕಾಯ್ದೆಯ ಹಿನ್ನೆಲೆಯನ್ನು ಗಮನದಲ್ಲಿ ಇಟ್ಕೊಂಡಾಗ ನ್ಯಾಯಾಲಯದ ಆದೇಶನೂ ಕೂಡ ನಾವು ನೋಡಬೇಕು ಅಲ್ಲಿಗೂ ಹೋಗಬೇಕು ಅಂತ ಯೋಚನೆ ಮಾಡ್ತೇವೆ ನ್ಯಾಯಾಲಯದ ಮೆಟ್ಟಲ್ಲೂ ಕೂಡ ನಾವು ಸುಳಿಯೋದಿಲ್ಲ ನ್ಯಾಯಾಲಯಕ್ಕೂ ಹೋಗ್ತೇವೆ ಅವಶ್ಯಕತೆ ಬಿದ್ದರೆ ಹೋರಾಟಕ್ಕೂ ಹೇಳಿದ್ದಾವೆ ಅಲ್ಲಿವರೆಗೂ ಇದು ಯಥಾಸ್ಥಿತಿಯನ್ನು ಮುಂಚೆ ಹೇಗಿತ್ತು ಅವ್ರು ನಮಾಜ್ ಮಾಡ್ಕೊಂಡು ಹೋದ್ಮೇಲೆ ಇಲ್ಲಿ ಬೇರೆಯವ್ರ ಅವಕಾಶ ಅದು ಉಪಯೋಗ ಮಾಡ್ಕೊಳ್ತಾ ಇಲ್ಲ ಇನ್ನೂ ಯಥಾ ಪ್ರಕಾರ ಅದನ್ನು ಬಿಟ್ಕೊಡ್ಬೇಕು ಅಂತ ತೀರ್ಮಾನ ಆಗಿದೆ ಅದ್ರಲ್ಲಿ ಖಾತೆ ಮಾಡೋ ಅಂತ ತಪ್ಪಾಗಿದೆ ಅದನ್ನು ಅವ್ರು ಗಮನಕ್ಕೆ ತಂದಿದೆ ಆಗೋಗ್ಬಿಟ್ಟಿದೆ ಆದರೆ ಇದನ್ನ ಬದಲಾವಣೆ ಮಾಡ್ಲಿಕ್ಕೆ ನಮಗೆ ಅಧಿಕಾರ ಏನೋ ಅಂತಂದ್ರೆ ಹೇಳ್ತಾ ಇದ್ದಾರೆ ಯಾರಿಗೆ ಅಧಿಕಾರ ಇದೆ ಅವರಿಗೆ ಅಪೀಲ್ ಹೋಗುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ ಕಾರ್ಪೊರೇಷನ್ ಸಾವಿರದ ಹದಿನಾರು ಒಳಗಡೆ ಅರ್ಜಿ ಕೊಡ್ತಾರೆ ಎರಡು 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 ಸಾವಿರದ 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 ಹದಿನಾರು ಹದಿನಾರು ಹದಿನೇಳು ಹದಿನೇಳ ಏನು ಅರ್ಜಿ ಕೊಡ್ತಾರೆ ಅಂತ ಹೇಳಿದ್ರು ನಾನು ಐವತ್ತರಿಂದ ಐವತ್ತರ ದಶಕದಿಂದಲೂ ಕೂಡ ನನ್ನ ಹತ್ರ ದಾಖಲೆಗಳನ್ನು ಇಟ್ಕೊಂಡಿದ್ದೇನೆ ಐವತ್ತರಲ್ಲಿ ಏನಾಯಿತು ಐವತ್ನಾಲ್ಕರಲ್ಲಿ ಏನಾಯಿತು ಈ ಥರದ ಅನೇಕ ಸಂಕಟಗಳು ಇದ್ದು ಎಲ್ಲ ದಾಖಲಾತಿಗಳನ್ನ ಇಟ್ಟುಕೊಂಡು ಮತ್ತು ಇದನ್ನು ಹೊರಗಡೆ ಇರೋ ದಾಖಲಾತಿ ಇಲ್ಲ ಸರ್ಕಾರದಿಂದಲೇ ಇರುವಂಥ ದಾಖಲಾತಿಗಳನ್ನೇ ನಾನು ನಾನು ತಗೊಂಡಿರುವಂಥದ್ದು ಸೊ ಹಾಗಾಗಿ ಇದ್ರ ಬಗ್ಗೆ ಅಲ್ಲಾಗಿರುವಂಥ ಮಿಸ್ಟೇಕ್ಸ್ ಏನೇನಿದೆ ಖಾತೆ ಮಾಡಬೇಕಾದ್ರೆ ಆಗಿರೋವಂಥ ಮಿಸ್ಟೇಕ್ಸ್ ಇಲ್ಲ ಸರಿಪಡಿಸಿ ಸಾರ್ವಜನಿಕರ ಆಸ್ತಿಯಾಗಿ ಉಳಿಕ ಉಳ್ಕೊಳ್ದೇವು ಅಂದರೆ ಇದು ಗಂಭೀರವಾದಂಥ ಪರಿಣಾಮವನ್ನು ಎದುರಿಸಬೇಕಾಗಿತ್ತು ಅಂತ ಮಾತನ್ನು ಹೇಳಿದ್ದಾರೆ ಎರಡು ಸಾವಿರದ ಹದಿನಾರು ಹದಿನೇಳರಿಂದ ಅದು ಪ್ರಾರಂಭ ಆಗಿರುವಂಥದ್ದು ಹದಿನೆಂಟರಲ್ಲಿ ಖಾತೆ ಹಾಕೋಕ್ಕೆ ಇವೆಲ್ಲ ಥರದ ಪ್ರಯತ್ನಗಳು ಭಾಳ ಒತ್ತಡಗಳು ಮೂಲಕ ಇವತ್ತು ಒಬ್ಬ ಸಾಮಾನ್ಯ ನಾಗರಿಕ ಸಾಮಾನ್ಯ ನಾಗರೀಕ ಇವತ್ತು ಅರ್ಜಿ ಹಾಕಿ ಖಾತೆ ಜಾಗ ಹತ್ತಡಿ ಕೈ ಬಿಟ್ಟು ಹೋಗ್ಬಿಟ್ಟಿದೆ ಸರಿಪಡಿಸ್ಕೊಟ್ಟಿದೆ ಅಂತ ಹೇಳಿದ್ರೆ ಇನ್ನೂ ಆಗಲ್ಲ ವರ್ಷಗಟ್ಟಲೆ ಆದರೂ ವರ್ಷಗಟ್ಟಲೆ ಆದರೂ ಮಾಡಿಲ್ಲ ಅಂತ ಹೇಳಿದ್ರೆ ಅದ್ರದ್ದು ಸಪೋರ್ಟಿಂಗ್ ಡಾಕ್ಯುಮೆಂಟ್ ಏನಿದೆ ಕೇಳ್ತಾರೆ ಸಪೋರ್ಟಿಂಗ್ ಡಾಕ್ಯುಮೆಂಟೇ ಇಲ್ಲದೆ ಇಲ್ಲಿ ಖಾತೆ ಆಗಿದೆಯಲ್ಲ ಹಿಂದೆ ಮೈಸೂರು ಹೆಸರೊಳಗಡೆ ಸರ್ಕಾರ ಇತ್ತು ನಮ್ಮ ಮೈಸೂರು ರಾಜ್ಯ ಅವಾಗ ಆವಾಗ ಗೆಜೆಟ್ ನೋಟಿಫಿಕೇಷನ್ ಇತ್ತು ಇವಾಗಲೂ ಗೆಜೆಟ್ ನೋಟಿಫಿಕೇಷನ್ ಇದೆ ಅವತ್ತಿನ ಗೆಜೆಟ್ ನೋಟಿಫಿಕೇಷನಲ್ಲಿ ಬಿಟ್ಟೋಗಿರುವಂಥ ಇವತ್ತು ಯಾವುದಾದ್ರೂ ಕೈ ಬಿಟ್ಟರೆ ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ ಆ ಗೆಜೆಟ್ ನೋಟಿಫಿಕೇಷನ್ ಈ ಜಾಗ ಇಲ್ಲ ಮತ್ತು ಅವ್ರು ಹೇಳ್ತಾರೆ ಅಂತ ಜಾಗಗಳಲ್ಲಿ ಅವರೇನು ಗೆಜೆಟ್ ನೋಟಿಫಿಕೇಷನ್ ಮೈಸೂರಿನಿಂದ ಕೊಟ್ಟಿದ್ದಾರೆ ಆ ಜಾಗನೇ ಬೇರೆ ಈ ಜಾಗನೇ ಬೇರೆ ಇದೆಲ್ಲ ಪ್ರೂವ್ ಮಾಡ್ತೇವೆ ನಾವು ನಾಳೆ ದಿವಸನೂ ಪ್ರೂವ್ ಮಾಡ್ತೇವೆ ನ್ಯಾಯಾಲಯದೊಳಗಡೆ ಇದನ್ನು ಪ್ರೂವ್ ಮಾಡ್ತೇವೆ ಇದು ಸಾರ್ವಜನಿಕರ ಸ್ವತ್ತು ಇದು ಈಗಾಗಲೇ ಸೂಡ ಎರಡು ಸಾವಿರದ ಹನ್ನೆರಡರೊಳಗಡೆ ಇದು ನಿರ್ಣಯ ಮಾಡಿ ಇದು ಏನು ಅಂತ ಎರಡು ಸಾವಿರದ ಹನ್ನೆರಡರೊಳಗೆ ನಿರ್ಣಯ ಆಗಿರೋದು ಎರಡು ಸಾವಿರದ ಹನ್ನೆರಡಕ್ಕಿಂತ ಮುಂಚೆ ಏನಿತ್ತು ಅದನ್ನು ನೋಡಿದ್ದೇವೆ ನಾವು ಎರಡು ಸಾವಿರದ ಹನ್ನೆರಡಕ್ಕಿಂತ ಮುಂಚೆ ಇದು ವಸತಿ ಗೃಹಗಳ ನಿರ್ಮಾಣ ಮಾಡೋಕ್ಕೆ ಅದನ್ನು ಇದು ಇಟ್ಟಿದ್ದೆ ಇದು ಗ್ರಾಮಠಾಣ ಇತ್ತು ಗ್ರಾಮಠಾಣ ಇತ್ತು ಗ್ರಾಮಠಾಣ ತಾಣ ಹಾಗೆ ಹೇಗೆ ವಕ್ಫಾಕ್ಸ್ಟಿ ಆಗುತ್ತೆ ಗೊತ್ತಿಲ್ಲ ನಮಗೆ

ಈಗೆಲ್ಲ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳನ್ನು ರೈತರ ಆಸ್ತಿಗಳನ್ನು ದೇವಾಲಯಗಳ ಆಸ್ತಿಗಳನ್ನು ಮುಟ್ಟುಗೋಲು ಹಾಕ್ಕೊಳ್ತಾರೆ ಏಕಾಏಕಿ ಅಲ್ಲಿ ಹೋಗಿ ಬೋರ್ಡ್ ಹಾಕಿ ನಮ್ಮ ಬಕ್ ಅಂತ ಬೋರ್ಡ್ ಹಾಕ್ಕೊಳ್ತಾರೆ ಇದು ಸರಿಯಲ್ಲ ಕ್ರಮ ಅಲ್ಲ ಹೇಳಿ ಯೋಚನೆ ಮಾಡಿರುವಂಥ ಒಳಗಡೆ ಇವತ್ತು ಆ್ಯಕ್ಟ್ ಬಂದಿರುವಂಥದ್ದು ಮೊನ್ನೆ ಲೋಕಸಭೆಯಲ್ಲಿ ಆಗಿರುವಂಥ ನಿರ್ಣಯ ಏನು ಪಾಸ್ ಆಗಿದೆ ಬಿಲ್ ಏನು ಪಾಸ್ ಆಗಿದೆ ವರ್ಕ್ಫಿಗೆ ಅಮೆಂಡ್ಮೆಂಟ್ ತರುವಂಥ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇರೋಂಥ ಸಂಗತಿಗಳನ್ನು ಏನು ಮಾಡಿದ್ದಾರೆ ಅದರ ಪರಿಣಾಮನೇ ಆ ಬಿಲ್ ಬಂದಿರೋ ಪರಿಣಾಮನೇ ಇಷ್ಟೆಲ್ಲ ನಾಕಿ ಕೊಳೆ ಹೊಡಿತಾ ಇದ್ರು ನ್ಯಾಂಡ್ ಮ್ಯಾಫಿಯಾದೊಳಗಡೆ ಎಂಟರ್ಫಿಯನ್ಸ್ ತೊಗೊಂಡಿತ್ತು ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಆ ಒಂದು ಬಿಲ್ಲನ್ನು ಪಾಸ್ ಮಾಡಿದೆ ಈಗ ಅದೆಲ್ಲದರ ಸಹಕಾರ ತಗೊಂಡು ಶಿವಮೊಗ್ಗ ನಗರದಲ್ಲಿರುವಂಥ ಅನೇಕ ಸಂಗತಿಗಳು ನೋಡಿ ಕೆಳದೇ ಅರಸರ ಕಾಲದ್ದು ಕೂಡ ವರ್ಕ್ ಪ್ರಾಪರ್ಟಿ ಅಂತ ಹೇಳ್ತಾರೆ ಅವರು ಇದು ನಮ್ಮದು ಅಂತಾರೆ ಅವ್ರ ಸಮಾಧಿ ನಮ್ಮದು ಅಂತಾರೆ ಈ ಥರ ಏಕಾಏಕಿಯಾಗಿ ಎಲ್ಲದು ನಮ್ಮದು ಅಂತ ಹೇಳುವಂಥ ಮಾನಸಿಕತೆಗೆ ಇವತ್ತು ಕಡಿವಾಣ ಬಿದ್ದಿದೆ ಲೋಕಸಭೆಯಲ್ಲಿ ಪಾಸಾಗಿದೆ ರಾಜ್ಯಸಭೆಯಲ್ಲಿ ಪಾಸಾಗಿದೆ ಇಲ್ಲಿ ನ್ಯಾಯಾಲಯಗಳು ಬೇರೆ ಬೇರೆ ಥರ ಸಂಘಟನೆಗಳಲ್ಲೂ ಕೂಡ ನಮಗೆ ನ್ಯಾಯ ಸಿಗ್ತಾ ಹೋಗುತ್ತೆ ಇನ್ನು ಮುಂದೆ ಯಾರು ಸಾಮಾನ್ಯರಿಗೆ ತೊಂದರೆ ಆಗದಾರ ಇದಕ್ಕೆ ಒಳಗಡೆ ಈ ಬಿಲ್ ಹೊರಗಡೆ ಬಂದಿರೋದು ನಮ್ಮ ಕಾರ್ಯಕ್ಕೂ ನಾಗರಿಕರ ಸ್ವತ್ತಾಗಿ ಉಳಿಸ್ಕೊಳ್ಳಿಕ್ಕೆ ಶಕ್ತಿ ಸಿಗುತ್ತೆ ಸರ್ ಎರಡರಿಂದ ಮೂರು ತಿಂಗಳ ಕ್ಲಿಯರ್ ಮಾಡ್ತೀವಿ ಅಂತ ನಾವು ಈಗ ಹೇಳಿದ್ವಿ ಎಸ್ ಪಿ ಅವರಿದ್ದರು ಡಿ ಸಿ ಅವರಿದ್ದರು ಗಮನಕ್ಕೆ ಗಮನಿಸಾಡೋ ಪ್ರಯತ್ನ ಮಾಡಿದ್ವಿ ಇದನ್ನು ಕುಲನ್ ಚರ್ಚೆನೂ ಚರ್ಚೆಯೂ ಮಾಡ್ತಾರೆ ಪರ್ಮನೆಂಟ್ ಸಾಲ್ಯೂಷನ್ ಕಂಡಿಡ್ತಾರೆ ಅಲ್ಲಿವರೆಗೂ ಏನು ಅದನ್ನು ಮುಂಚೆ ಯಥಾಸ್ಥಿತಿಯನ್ನು ಹೇಗಿತ್ತೋ ಅದೇ ತರಗಡೆ ನಮಾದ ಮಾಡೋಕೆ ನಮ್ದಾದ ಮಾಡಿದ್ಮೇಲೆ ಹೇಗಿರಬೇಕಿತ್ತು ಇತ್ತ ಅದೇ ರೀತಿ ಬಿಡಬೇಕು ಅಂತ ಹೇಳಿದರೆ ಅದಕ್ಕೆ ಆದಷ್ಟು ಬೇಗ ಅದನ್ನು ಮಾಡ್ತೀವಿ ಅಂತ ಕಲಮಿತಿಯನ್ನು ಕೊಟ್ಟ ಸರ್ ನಾವು ಹೇಳಿದ್ವಿ ಆದಷ್ಟು ಬೇಗ ಮಾಡಿ ಅಂತ ಹೇಳಿದ್ವಿ ಅದನ್ನು ನಾನು ಮಾತಾಡ್ತೀನಿ ಯಾಕಂದರೆ ಏಳು ಗಂಟೆ ತೆಗೆಸ್ತೀನಿ ಅಂತ ಹೇಳಿದರು ಏಳು ಗಂಟೆ ತೆಗೆಸಿದ್ದೀರ ಅಲ್ಲಿ ಬಗ್ಗೆ ಇದೆ ಅದು ಇದು ಸಾರ್ವಜನಿಕ ಸ್ವಂತಾಗಿರೋದು ಇದು ಯಾವುದೇ ಕಾರಣ ಇದನ್ನು ನಾಗರಿಕರು ಉಪಯೋಗಕ್ಕೆ ಬಿಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲು ಮಾಡ್ತೀವಿ ಅಂತ ಇದು ಅವ್ರು ಮಾಡ್ತಾರೆ ಇನ್ನೂ ಭಾಳ ಜನ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿ ಯಾವಾಗ ಹೋರಾಟದ ಕೈಗೆ ತಗೊಳ್ಬೇಕು ಯೋಚನೆ ಮಾಡುತ್ತೆ ತಗೊಳ್ಳುತ್ತೆ ಯಾವಾಗ ಮಿತಿ ಮೀರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಆವಾಗ ಭಾರತೀಯ ಜನತಾ ಪಾರ್ಟಿ ಬೀದಿಗೆ ಬೀದಿಗಿಳಿದು ಸಾರ್ವಜನಿಕ ರಾಷ್ಟ್ರಿ ಉಳಿಸೋಕ್ಕೆ ಇಷ್ಟು ವರ್ಷ ಹೋರಾಟ ಮಾಡಿದ್ದೀವಿ ಈಗಲೂ ಮಾಡ್ತೀವಿ ಅದು ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್ ಅದಿರೋದು ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್ ಏನಿದೆ ಅದೇ ಉಳಿಬೇಕು ಅಲ್ಲಿ ಯಾವುದೇ ತರದ ಬೇರೆ ರೀತಿಯ ಚಟುವಟಿಕೆಗಳಿಗೆ ಅವಕಾಶ ಕೊಡಕೂಡುದು ಈರ್ಗ ಇದ್ರೆ ಅವ್ರು ವರ್ಷಕ್ಕೊಂದ್ಸರಿ ಬರ್ತಾರೆ ನಮಸ್ಕಾರ ಮಾಡ್ಕೊಳ್ತಾರೆ ಪೂಜೆ ಮಾಡ್ಕೊಳ್ತಾರೆ ಹೋಗ್ತಾರೆ ಹೋಗಿ ಅದ್ರ ಬಗ್ಗೆ ಒಂದು ತಕರಾರಿಲ್ಲ ಆದರೆ ಈ ಥರದ ಉದ್ದಟತನದ ಒತ್ತಡಗಳನ್ನ ಮಾಡಬೇಡಿ ಮಾಡಬಾರದು ಅಂತೇಳಿ ನಾನು ಕೂಡ ಒತ್ತಾಯ ಮಾಡಿ ಅಲ್ಲಿ ಅದು ಹೇಳ್ತಲ್ಲ ಸಿಡಿಪಿನಲ್ಲಿ ಇರೋದೇ ಹಾಗೆ ಟಿಡಿಪಿನಲ್ಲಿ ಏನಿದೆ ಅಂತ ಹೇಳಿದ್ರೆ ಪಾರ್ಕ್ ಓಪನ್ ಸ್ಪೇಸ್ ಅಂತ ಅಲ್ಲಿ ಆಡ್ಬೋದು ಹಾಗಾಗಿ ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್ ಅದು ಆಟದ ಮೈದಾನ ಆಟದ ಮೈದಾನ ಪಾರ್ಕ ಪಾರ್ಕ್ ಇಲ್ಲ ಅದು ನಾಗರಿಕರಿಗೆ ಉಪಯೋಗ ಮಾಡ್ಕೊಳ್ಳುತ್ತೆ ರೀತಿಯೊಳಗೆ ಯೋಚನೆ ಮಾಡಬೇಕಾ ಒಟ್ಟಾಗಿ ಯೋಚನೆ ಮಾಡಿ ಮುಂದಕ್ಕೆ ಹೋಗ್ತೀನಿ ಆದರೆ ಯಾವುದೇ ಕಾರಣಕ್ಕೂ ಇದು ಸರ್ಕಾರದ ಆಸ್ತಿ ಯಾರಪ್ಪನ ಮನಸ್ಸು ಮರೆಯುವ ಅಲ್ಲ ಸರ್ ಈ ವಿಚಾರದಲ್ಲಿ ಪಾಲಿಕೆ ಮಾಡೋದಕ್ಕೆ ಅಂತ ಪಾಲಿಕೆ ಮೇಲ್ಗಡೆಯಿಂದ ಒತ್ತಡಕ್ಕೆ ಮಳೆದಿದೆ ಒತ್ತಡ ಮಾಡ್ಬಿಟ್ಟಿದೆ ಅಧಿಕಾರಿಗಳು ಒತ್ತಡ ಮಾಡ್ಬಿಟ್ಟಿದ್ದಾರೆ ಅದ್ರ ಪರಿಣಾಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೈ ಕೂತು ಮಾಡಿಬಿಟ್ಟಿದ್ದಾರೆ ನೀವು ಮಾಡಿರೋದು ತಪ್ಪು ಅಂತ ಹೇಳುವಂತ ಕೆಲಸ ನಾವು ಮಾಡಿದ್ರು ಹಾಗಾಗಿ ಆಗುವಂತ ಎಲ್ಲ ಸಂಘಟನೆಗಳಿಗೆ ಒಂದು